ಆ್ಯಂಡ್ ಯಂಗೆಸ್ಟ್ ಏಜ್ನಲ್ಲಿ ಸ್ಟ್ರೋಕ್ ಅಟ್ಯಾಕ್ ಆಗಿರೋ ಯಾವ ಪೇಷಂಟ್ನ ನೀವು ನೋಡಿದ್ರೆ, if you can mention the age?
Stroke ಬೇಕಾದರೆ ಯಾವ ಏಜಲ್ಲಿ, ಹೇಗೆ ಸೀಜರ್ ಯಾವ ಏಜಲ್ಲಿ ಬೇಕಾದ್ರೂ ಆಗ್ಬೋದು, ಸ್ಟ್ರೋಕು ಕೂಡ ಯಾವ ಏಜಲ್ಲಿ ಬೇಕಾದ್ರೂ ಆಗ್ಬೋದು.
ಹಾಂ ಹಾಂ ಓಕೆ.
ಚಿಕ್ಕ ಮಕ್ಕಳಿಂದ ಹಿಡಿದು ಅತ್ಯಂತ ವಯೋವೃದ್ಧರ ತನಕ ಸ್ಟ್ರೋಕ್ ಆಗ್ಬೋದು.
ಹ್ಞೂ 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 ಓ
ಬಟ್ ಏನಂತಂದರೆ ಆಗೋ ಕಾರಣಗಳು ಬೇರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೇಮ್ ಥಿಂಗ್ ಸೀಜರ್ಸಲ್ಲಿ ಹೇಗೆ ಈಗ ನರಗಳಲ್ಲಿ ಆಗೋಂಥ ರೋಗಗಳು ಹೆಂಗೆ ಅಂತಂದರೆ ತುಂಬ ಕಮ್ಮಿ ಇವಕ್ಕೆ ಮಾತ್ರ ಈ ಪರ್ಟಿಕ್ಯುಲರ್ ಏಜಲ್ಲಿ ಆಗುತ್ತೆ, ಈ ಪರ್ಟಿಕ್ಯುಲರ್ ಏಜಲ್ಲಿ ಆಗಲ್ಲ ಅಂತ ಹೇಳ್ಬೋದು.
ಹ್ಞೂ ಸುಮಾರು ಜನ ಸ್ಟ್ರೋಕ್ನ ಕನ್ಫ್ಯೂಸ್ ಮಾಡ್ಕೋತಾರ ವಿತ್ ಪೆರಾಲಿಸಿಸ್. ಎರಡು ಬೇರೆ ಬೇರೆನಾ ಅಥವಾ ಒಂದರ ರಿಸಲ್ಟ್ ಆಗಿ ಇನ್ನೊಂದಾಗತ್ತಾ?
ನೋಡಿ, ಪ್ಯಾರಾಲಿಸಿಸ್ ಆಗೋದು ಸ್ಟ್ರೋಕಿನ ಕಾರಣದಿಂದ ಆಗತ್ತೆ.
ಹಾಂ
ಸ್ಟ್ರೋಕ್ ಆಗೋದ್ರಿಂದ ಪ್ಯಾರಾಲಿಸಿಸ್ ಅನ್ನೋದು ಒಂದು ಭಾಗ.
ಹಾಂ ಹಾಂ
ಆದರೆ ಎಲ್ಲ ಸ್ಟ್ರೋಕ್ಗಳು ಪ್ಯಾರಾಲಿಸಿಸ್ಸೇ ಮಾಡುತ್ತೆ ಅನ್ನೋದು ತಪ್ಪು.
ಓಕೆ. ಬಟ್ ಎಲ್ಲ ಪ್ಯಾರಾಲಿಸಿಸ್ಗೂ ಸ್ಟ್ರೋಕೆ ಕಾರಣ?
ಯಾಕೆಂದರೆ ಅದು ಅಲ್ಲ, ಯಾಕೆ ಸ್ಪೈನಲ್ ಕಾರ್ಡ್ ತೊಂದರೆ ಆಗಿರ್ಬೇಕಾದ್ರೆ ಪ್ಯಾರಾಲಿಸಿಸ್ ಆಗಿರ್ಬೋದು, ಸ್ಟ್ರೋಕ್ ಆಗೋ ಅವಶ್ಯಕತೆ ಇಲ್ಲ.
ಓ ಓ ಓಕೆ. ಹ್ಞೂ ಹ್ಞೂ
ಪ್ಯಾರಾಲಿಸಿಸ್ ಅಂತಂದರೆ ಅದು ಕೂಡ ಆಡ್ ಭಾಷೆ. ಪ್ಯಾರಾಲಿಸಿಸ್ ಅಂತಂದ್ರೆ ಏನು ಅಂತಂದರೆ ಕೈ ಅಥವಾ ಕಾಲು ಕೆಲಸ ಮಾಡ್ತಿಲ್ಲ.
ಹ್ಞೂ ಹ್ಞೂ
ಯೂಶಲ್ ಆಗಿ ಕಾಲಿಗೆ ಮೊದಲು ಶುರು ಮಾಡಿದ್ದದನ್ನು, ಬಟ್ ಇವಾಗ ಕೈ ಪ್ಯಾರಾಲಿಸಿಸ್ ಆಯಿತು ಅಂತಾರೆ, ಕೈ ಕೆಲಸ ಮಾಡ್ತಿಲ್ಲ, ಕೈಯಿಲ್ಲ ಮಾಂಸಖಂಡಗಳಲ್ಲಿ ಶಕ್ತಿ ಇಲ್ಲ.
ಹ್ಞೂ ಓಕೆ.
ಯಾಕಿಲ್ಲ ಅನ್ನೋದು ಮುಖ್ಯ. ಈಗ ಅದು ನಿಮಗೆ ಕತ್ತಲ್ಲಿ ಸ್ಪೈನಲ್ ಕಾರ್ಡ್ ತೊಂದರೆ ಆಗಿರ್ಬೋದು, ಅಥವಾ ಕತ್ತಿನ ಹೊರಗಡೆ ಬ್ರೇಕಿಯಲ್ ಪ್ಲೆಕ್ಸಸ್ ಅಂತ ನೀವು ಕೇಳಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಮಕ್ಕಳು ಹುಟ್ಟಬೇಕಾದ್ರೆ ಫಾರ್ಸೆಪ್ಸ್ ಡೆಲಿವರಿ ಆದಮೇಲಿಂದ ಕೈ ಜೋತ್ ಬಿದ್ದೋಯ್ತು, ಕೈ ಪ್ಯಾರಾಲಿಸಿಸ್ ಆಯಿತು ಅಂತ ಹೇಳಿ.
ಹ್ಞೂ ಹ್ಞೂ ಹಾಂ, ಕರೆಕ್ಟ್.
ಅದು ಸ್ಟ್ರೋಕ್ ಅಲ್ಲ, ಅದು ಅಲ್ಲಿರೋ ನರಕ್ಕಾಗಿರೋ ಡ್ಯಾಮೇಜಿಂದ ಕೈ ಕೆಲಸ ಮಾಡ್ತಾ ಇಲ್ಲ. So that paralysis is because of nerve damage.
ಹಾಂ ಹಾಂ ಹಾಂ
Accident ಆಗುತ್ತೆ, ಕತ್ತಿಗೇಟ್ ಆಗುತ್ತೆ, ಎರಡೂ ಕೈ ಎರಡೂ ಕಾಲು ಕೆಲಸ ಮಾಡಲ್ಲ, ಅದು ಪ್ಯಾರಾಲಿಸಿಸ್ಸು.
ಹ್ಞೂ ಹ್ಞೂ ಓಕೆ.
ಬಟ್ ಅದು ಸ್ಟ್ರೋಕಿಂದಲ್ಲ, ಸ್ಪೈನಲ್ ಕಾರ್ಡ್ ಏಟ್ ಆಗಿರೋದ್ರಿಂದ.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ
ಕೆಲವೊಂದು ಸಲ ಸ್ಪೈನಲ್ ಕಾರ್ಡಿಗೆ ಇನ್ಫೆಕ್ಷನ್ ಆಗುತ್ತೆ, ಆಟೋ ಇಮ್ಯೂನ್ ಡಿಸೀಸಸ್ ಆಗುತ್ತೆ, ಇನ್ಫೆಕ್ಷನ್ ಆಗುತ್ತೆ, ಅಥವಾ ಸ್ಪೈನಲ್ ಕಾರ್ಡ್ ಒಳಗಡೆ ಟ್ಯೂಮರ್ ಇರ್ಬೋದು, ಸ್ಪೈನಲ್ ಕಾರ್ಡಿಗೆ ಬ್ಲೀಡಿಂಗ್ ಇರ್ಬೋದು, ಅದರಿಂದ ಕೈ ಕಾಲು ಕೆಲಸ ಮಾಡಲ್ಲ, ಅದು ಪ್ಯಾರಾಲಿಸಿಸು, ಅದು ಸ್ಟ್ರೋಕ್ ಅಲ್ಲ.
ಹ್ಞೂ ಹ್ಞೂ
ಬಟ್ ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ಕೈ ಅಥವಾ ಕಾಲುಗಳನ್ನು ನಿಯಂತ್ರಣ ಮಾಡೋ ಬ್ರೈನಿನ ಭಾಗಕ್ಕೆ ಕೆಲಸ ನಿಂತೋಗುತ್ತೆ, ಆ ಜಾಗದ ಕೆಲಸ ನಿಂತು ಹೋಗುತ್ತೆ.
ಹ್ಞೂ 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 ಹ್ಞೂ
ಕಾರಣ ಮುಂದೆ ನೋಡೋಣಂತೆ. ಆಗ ಸ್ಟ್ರೋಕ್ ಅಂತ ಕರಿತೀವಿ. ಆ ಸ್ಟ್ರೋಕಿಂದ ಕೂಡ ಪ್ಯಾರಾಲಿಸಿಸ್ ಆಗ್ಬೋದು. So to and fro.
okay. ಹ್ಞೂ ಹ್ಞೂ ಹ್ಞೂ.